ರಾಜ್ಯದಲ್ಲಿ ಮದ್ಯ ಹಾಗೂ ಡ್ರಗ್ಸ್ ಹಾವಳಿಯಿಂದ ಯುವ ಜನತೆ ಮತ್ತು ಸಮಾಜ ನೈತಿಕ ಅಧಂಪತನಕ್ಕೆ ಇಳಿಯುತ್ತಿರುವ ಸಂದರ್ಭದಲ್ಲಿ ಸರ್ಕಾರವು ಮತ್ತಷ್ಟು ಮದ್ಯದ ಅಂಗಡಿಗಳನ್ನು ತೆರೆಯಲು ಅನುಮತಿಯನ್ನ ನೀಡುತ್ತಿರುವುದು ಖಂಡನೀಯ ಎಂದು ಆಮ್ ಆದ್ಮಿ ಪಾರ್ಟಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಸೀತಾರಾಮ್ ಗುಂಡಪ್ಪ ಕಿಡಿಕಾರಿದರು.
ಮೊದಲನೇದು ಎತ್ಕೋತಾ, ದೆಹಲಿಯಲ್ಲಿ ಚಾಂದ್ನಿ ಚೌಕ್ ಮುಂದೆ ಸ್ಫೋಟ ಆಗಿ ಅದರಲ್ಲಿ ಎಷ್ಟೋ ಜನ ಸಾವನ್ನಪ್ಪಿದ್ದು ಹಾಗೂ ಗಾಯಗೊಂಡಿರೋ ನಾಗರಿಕರಿಗೆ ನಾವು ಸಂತಾಪ ವ್ಯಕ್ತಪಡಿಸ್ತೀವಿ. ದೇವರವರು ಎಲ್ಲರಿಗೂ ಆತ್ಮಕ್ಕೆ ಶಾಂತಿ ಸಿಗಲಿ, ಪ್ಲಸ್ ಯಾರಿಗೆ ಗಾಯ ಆಗಿದೆ ಅವರೆಲ್ಲ ಬೇಗ ಅವರು ಗುಣಮುಖರಾಗಲಿ ಅಂತ ನಾವು ಬೇಡ್ಕೋತೀವಿ. ಅದಲ್ಲದೆ ಕೇಂದ್ರ ಸರ್ಕಾರ ಹಾಗೂ ದೆಹಲಿ ಸರ್ಕಾರ ತನಿಖೆ ನಡೆಸಿ ಯಾರು ಅದ್ರ ಹಿಂದೆ ಇದ್ದಾರೆ, ಯಾರು ಅದಕ್ಕೆ ಜವಾಬ್ದಾರರು ಅಂತ ಪತ್ತೆ ಹಿಡಿದು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ತುರ್ತಾಗಿ ಅಂತ ನಾವು ದೂರನ್ನ ನಾವು ಹೇಳ್ತಾ ಇದ್ದೀವಿ. ಇವತ್ತಿನ ದಿವಸ ನಾವು ಬಂದಿರೋದು ಬೆಂಗಳೂರಿಂದ. ಆಮ್ ಆದ್ಮಿ ಪಕ್ಷ ಮುಂಬರುವ ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಅಧಿಕಾರಕ್ಕೆ ಬಂದ್ರೇ ಮಾತ್ರ ನಾವು ಇಲ್ಲಿ ವ್ಯವಸ್ಥೆನ ಸರಿ ಮಾಡ್ಸೋಕ್ಕಾಗೋದು. ಈಗ ನಾವು ಎಲ್ಲ ಒಂದು ಪೂರ್ತಿ ವಾಕ್ ಮಾಡ್ಕೊಂಬಂದ್ವಿ, ಪಾದಯಾತ್ರೆ ಥರ ನಮ್ಮ ಕರೆಪತ್ರಗಳನ್ನು ಹಂಚ್ಕೊಂಬಂದ್ವಿ. ಒಂದು ಅಂದರೆ ಒಂದು ರಸ್ತೆ ಸರಿಯಾಗಿಲ್ಲ, ಕಸದ ಸಮಸ್ಯೆ ಇದೆ, ಬೀದಿ ನಾಯಿಗಳಿದ್ದಾವೆ, ಹಲವಾರು ಸಮಸ್ಯೆ ಇದೆ, ಫುಟ್ಪಾತ್ ಇಲ್ಲ ಜನಗಳು ನಡ್ಕೊಂಡು ಓಡಾಡೋಕ್ಕೆ. ಸೊ ಈ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಬೇಕು ಅಂದರೆ ನಾವು ಡಿ ಸಿ ಆಫೀಸ್ಗೆ, ತಾಲೂಕು ಆಫೀಸ್ಗೆ ಮನವಿ ಕೊಟ್ಟು ಈ ಥರ ಎಲ್ಲ ನಾವು ಬೇಡ್ಕೊಂಡು ಮಾಡಿದ್ರೆ ಇದೆಲ್ಲ ಆಗಲ್ಲ. ಇದೆಲ್ಲ ವ್ಯವಸ್ಥೆ ಬದಲಾವಣೆ ಮಾಡಬೇಕು ಅಂದರೆ ಅಧಿಕಾರಕ್ಕೆ ಬರಬೇಕು. ಅಧಿಕಾರ ಹಿಡಿದ್ರೆ ಮಾತ್ರ ಇವೆಲ್ಲ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗೋದು. ಇಲ್ಲದೇ ಇದ್ದರೆ ನಾವು ಮನವಿ ಕೊಡ್ತೀವಿ, ಅದೆಲ್ಲ ಒಂದು ಫೈಲಲ್ಲಿ ಹೋಗಿ ಕೂತ್ಕೊಂಡಿರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಬಂಗಾರಪ್ಪ ಸರ್ಕಾರದ ಅವಧಿಯಲ್ಲಿ ನಾಯಿ ಕೊಡೆಗಳಂತೆ ಎಲ್ಲೆಂದರಲ್ಲಿ ಲೈಸೆನ್ಸ್ಗಳನ್ನು ನೀಡಿದ ಪರಿಣಾಮದಿಂದ ಈಗಾಗಲೇ ಸಮಾಜವು ದುಷ್ಪರಿಣಾಮವನ್ನ ಎದುರಿಸುತ್ತಿದೆ. ಈ ಕೂಡಲೇ ಈ ಅಬಕಾರಿ ಲೈಸೆನ್ಸ್ಗಳನ್ನು ಮುಂದುವರೆಸದಂತೆ ಆಗ್ರಹಿಸಿದ್ದಾರೆ.
ಇದರಲ್ಲಿ ಕೆಲವು ವಿಷಯ ನಾವು ಹೈಲೈಟ್ ಮಾಡಿದ್ದೀವಿ. ಒಂದು ಸರಾಯಿ, ಅಬಕಾರಿ ಇಲಾಖೆ ಎಲ್ಲಿ ನೋಡಿದ್ರೆ ಸರಾಯಿ ಅಂಗಡಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಆ ಚಟ ಜಾಸ್ತಿ ಆಗ್ತಾಯಿದೆ ಯುವಕರಲ್ಲಿ. ಯಾತಕ್ಕಾಗ್ತಾ ಇದೆ ಅಂದರೆ ಉದ್ಯೋಗ ಇಲ್ಲ, ನಿರುದ್ಯೋಗಿ ಸಮಸ್ಯೆಯಿಂದ ಪೂರ್ತಿ ರಾಜ್ಯನೇ ನರಳ್ತಾ ಇದೆ ಹಾಗೂ ಚಿಕ್ಕಮಂಗ್ಳೂರಲ್ಲಿ ಇದು ದೊಡ್ಡ ಸಮಸ್ಯೆ ಆಗ್ತಾ ಇದೆ ಅಂತ. ಇನ್ನೊಂದು, ಇದು ಕೆರೆ ಇದೆಯಲ್ಲ, ಬಸವನಹಳ್ಳಿ ಕೆರೆ, ಅದು ಒಂದು ಜೂಜಾಟದ ಅಡ್ಡೆ ಆಗ್ಬಿಟ್ಟಿದೆ. ತುಂಬ ಜೂಜಾಟ ನಡೀತಾ ಇದೆ ಅಂತ ನಾವು ನಮಗೆ ತಿಳಿದು ಬಂತು. ನಮ್ಮ ಕಾರ್ಯಕರ್ತರೆಲ್ಲ ವಿಸಿಟ್ ಮಾಡಲು ಹೋದ್ರಲ್ಲಿ ಜಂಗ್ಲಿ ರಮ್ಮಿ, ಡ್ರಗ್ಸು, ಈ ಹಾವಳಿಗಳು ತುಂಬ ಜಾಸ್ತಿ ಆಗಿದೆ. ಇದನ್ನು ಸರ್ಕಾರ ನಿಯಂತ್ರಿಸಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಅದೇನು ಈ ಇಂಥ ಸಮಾಜದಲ್ಲಿರೋ ದುರುಳ ವ್ಯವಸ್ಥೆಗಳನ್ನ ಪರಿಹರಿಸದೇ ಇದ್ದರೆ ಆಮ್ ಆದ್ಮಿ ಪಕ್ಷ ನಮ್ಮ ಹೋರಾಟವನ್ನು ಇನ್ನೂ ತೀವ್ರವಾಗಿ ಬೇರೆ ಲೆವೆಲ್ಗೆ ತೊಗೊಂಡು ಹೋಗಿ ಇದನ್ನು ನಾವು ನಮ್ಮ ಥರ ಪರಿ ನಮ್ಮ ನಮ್ಮ ರೀತಿಯಲ್ಲಿ ನಾವು ಇದನ್ನು ಪರಿಹರಿಸ್ತೀವಿ. ಇನ್ನೊಂದು, ಇದು ನಮ್ಮ ಸನ್ ಇದು ನಮ್ಮ ಈ ಡಿ ಸಿ ಡಿ ಸಿ ಆಗಲಿ, ತಾಲೂಕು ಆಫೀಸ್ ಆಗಲಿ, ಯಾರಾದರೂ ಇದೆಲ್ಲ ಈಸಿಯಾಗಿ ಸುಲಭವಾಗಿ ಮಾಡೋ ಕೆಲಸಗಳು ಇದು. ಯಾಕೆಂದರೆ ಅಬಕಾರಿ ಇಲಾಖೆ ಆಗಲಿ, ಈ ಪೊಲೀಸ್ ಇಲಾಖೆ ಆಗಲಿ, ಇಂಟೆಲಿಜೆನ್ಸ್ ಇಲಾಖೆಗಳು ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ ಎಲ್ಲಿ ಡ್ರಗ್ಸ್ ಮಾರಾಟ ನಡೀತಾ ಇದೆ, ಎಲ್ಲಿ ಡ್ರಗ್ ಡ್ರಗ್ಸ್ ಸೇವನೆ ನಡೀತಾ ಇದೆ, ಎಲ್ಲಿ ಸರಾಯಿ ಮಾರಾಟ ನಡೀತಾ ಇದೆ. ಎಷ್ಟೋ ಕಡೆ ಅಂಗಡಿಗಳು ಹತ್ತು ಗಂಟೆ ಹನ್ನೊಂದು ಗಂಟೆ ನಿಗದಿ ಟೈಮ್ ಆದಮೇಲಿಂದ ಸಹ ಮಾರಾಟ ಮಾಡ್ತಿರ್ತಾರೆ, ಅಲ್ಲೇ ಕುಡಿತಾ ಇರ್ತಾರೆ ಜನಗಳು. ಇದೆಲ್ಲ ತೀರಾನೇ ಒಂದು ನಮ್ಮ ಕರ್ನಾಟಕದ ಸಂಪ್ರದಾಯ ಎಲ್ಲ ನಷ್ಟ ಆಗ್ತಾ ಇದೆ. ಇದು ಅಲ್ಲದೇ ಆನೆಗಳ ಹಾವಳಿ, ಕಾಡು ಆನೆಗಳ ಹಾವಳಿ ಸಹ ಇದೆ. ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ ಹಾಗೂ ಬೆಳೆನೂ ಹಾನಿ ಪರಿ ನಷ್ಟ ಆಗಿದ್ದಾವೆ, ಮನೆಗಳಿಗೂ ಸಹ ಹಾನಿಯಾಗಿದೆ. ಇದು ಸಹ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅವ್ರಿಗೂ ಒಂದು ಮನವಿ ಕೊಡ್ತಾ ಇದ್ದೀವಿ, ಡಿ ಸಿ ಆಫೀಸು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೂ ಕೊಡ್ತೀವಿ. ಈ ದಯವಿಟ್ಟು ಈ ಸಮಸ್ಯೆಗಳನ್ನ ಪರಿಹರಿಸದೇ ಇದ್ದರೆ ನಾವು ಉಗ್ರವಾಗಿ ತೀವ್ರವಾಗಿ ನಮ್ಮ ಹೋರಾಟವನ್ನು ಮುಂದೆ ತೊಗೊಂಡೋಗ್ಬೇಕು ಅಂತ.
ಸುದ್ದಿಗೋಷ್ಠಿಯಲ್ಲಿ ಹೇಮಂತ್ ಕುಮಾರ್, ಈರೇಗೌಡ, ಆಂತೋಣಿ, ಪ್ರಭು, ಸುಂದರಗೌಡ, ವಸೀಂ ಉಪಸ್ಥಿತರಿದ್ದರು.